ನಮಸ್ತೆ, ನಾನು ನಿಮ್ಮ sachendra ambagilu. ತುಳುನಾಡು, ತುಳುನಾಡಿನ ಇತಿಹಾಸ, ತುಳುನಾಡು ಆಳಿದಂಥ ಅರಸರ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳುವಂಥ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ತುಳುವ, ತುಳುವನಾಡು, ತುಳು ದೇಶ ಎಂಬುದಾಗಿ ಕರೆಯಲ್ಪಡುವಂತಹ ತುಳುನಾಡು ಕರ್ನಾಟಕ ರಾಜ್ಯದ ಪಶ್ಚಿಮ ಕರಾವಳಿಯಲ್ಲಿರುವಂತಹ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳೆಂದು ಸ್ಥೂಲವಾಗಿ ಹೇಳಬಹುದು. ಇತಿಹಾಸದ ಕೆಲವು ಕಾಲಗಳಲ್ಲಿ ಇದು ಉತ್ತರ ಕನ್ನಡ ಕೆಲವು ಭಾಗಗಳನ್ನು, ಪಶ್ಚಿಮ ಘಟ್ಟದ ಮೇಲಿನ ಕೆಲವು ಪ್ರದೇಶಗಳನ್ನು ಒಳಗೊಂಡಿತ್ತು. ಪರಂಪರಾತ್ಮಕ ಹೇಳಿಕೆಗಳ ಪ್ರಕಾರ ಸಹ್ಯಾದ್ರಿ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ದಕ್ಷಿಣದಲ್ಲಿ ಚಂದ್ರಗಿರಿ ನದಿಯಿಂದ, ಇದು ಈಗ ಕಾಸರಗೋಡು ಜಿಲ್ಲೆಯಲ್ಲಿದೆ, ಸೇರಿದ ಉತ್ತರದಲ್ಲಿ ಕಲ್ಯಾಣಪುರದವರೆಗೆ ಇರುವಂತಹ ಕರಾವಳಿ ಪ್ರದೇಶವೇ ತುಳುನಾಡು ಎಂದು ಕರೆಯಲ್ಪಡುತ್ತಿತ್ತು. ತುಳು ಶಬ್ದದ ಉತ್ಪತ್ತಿಯ ಬಗ್ಗೆ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ತುರು ಎಂಬ ಶಬ್ದದಿಂದ ತುಳು ಬಂತೆಂಬುದು ಒಂದು ಅಭಿಪ್ರಾಯವಾದರೆ, ತುಳುವೆ ಮೃದು ಎಂಬ ಶಬ್ದದಿಂದ ಮೃದು ನೆಲ ಬಂತು ಎಂಬುದು ಇನ್ನೊಂದು ಅಭಿಪ್ರಾಯ. ತುಳು ಎಂಬುದು ಪ್ರಾದೇಶಿಕ ವಾಚಕ ಹೌದು, ಭಾಷಾವಾಚಕವೂ ಹೌದು. ತುಳುನಾಡಿನ ಕಲ್ಯಾಣಪುರದ ಉತ್ತರ ಭಾಗದಲ್ಲಿ ತುಳು ಭಾಷೆ ಇಲ್ಲದಿರುವಾಗ ತುಳು ಎಂಬ ಶಬ್ದ ಮೂಲತಃ ಪ್ರದೇಶವಾಚಕವೇ ಆಗಿರಬಹುದು ಅನ್ನುವಂಥದ್ದು ಅಭಿಪ್ರಾಯ. ಈ ಪ್ರದೇಶಕ್ಕೆ ಬಂದು ನೆಲೆಸಿದ ಜನಾಂಗ ಒಂದರ ಭಾಷೆಯೂ ಎನ್ನುವುದು ಅಭಿಧಾನವನ್ನು ಪಡೆದಿರಬಹುದು. ತುಳು ಭಾಷೆ ದಕ್ಷಿಣದ ಇತರ ದ್ರಾವಿಡ ಭಾಷೆಗಳಲ್ಲಿ ಯಾವುದೇ ಹತ್ತಿರವಾದದ್ದು ಎಂಬುದನ್ನು ಕುರಿತು ಅಭಿಪ್ರಾಯ ಭಿನ್ನತೆಯಿಂದ ಮೇಲಿನ ಸಂದೇಹ ಫಲಪಡುತ್ತದೆ. ತುಳು ಭಾಷೆ ಬಳಕೆಯಲ್ಲಿಲ್ಲದ ಬಾರಕೂರು, ಬಸರೂರು, ಹಾಡುವಳ್ಳಿ, ಗೇರುಸೊಪ್ಪಗಳು ಕೂಡ ತುಳುವ ನಾಡಿನ ಕೇಂದ್ರಗಳಾಗಿದ್ದವು. ಸ್ಕಂದ ಪುರಾಣದ ಭಾಗವಾದ ಸಹ್ಯಾದ್ರಿ ಖಂಡದಲ್ಲಿ ತುಳುನಾಡಿಗೆ ಸಂಬಂಧಿಸಿದ ಹಲವು ಅಸಂಬದ್ಧ ವಿಚಾರಗಳಿವೆ. ತುಳುನಾಡು ಪರಶುರಾಮ ಕ್ಷೇತ್ರದ ಭಾಗವೆಂದು ಕಥೆಯೂ ಇದೆ. ಅಶೋಕನ ಶಿಲಾಶಾಸನದಲ್ಲಿ ಬರುವಂತಹ ಸತಿಯ ಪುತ್ರ ತುಳುವ ನಾಡಿರಬಹುದು. ಕ್ರಿಸ್ತ ಶಕ 1ನೇ ಶತಮಾನದ ಟಾಲಿನಿಯ ಭೂಗೋಳದಲ್ಲಿ ನಮೂದಿತವಾದಂತಹ ಓಲೆಕೋಯಿರ ತುಳುನಾಡಿನ ನಾಮಾಂತರವಾದಂತಹ ಆಳ್ವಕೇಡವಿರಬೇಕು. ಕ್ರಿಸ್ತಶಕ 3-4ನೇ ಶತಮಾನದ ತಮಿಳಿನ ಸಂಗಮ್ ಸಾಹಿತ್ಯದಲ್ಲಿ ತುಳುನಾಡಿನ ಉಲ್ಲೇಖವಿದೆ. ಪಲ್ಲವ ಅರಸನಾದ ಎರಡನೇ ನಂದಿವರ್ಮನ ಕಾಲದ ಪಟಟಲ ಮಂಗಲಂ ತಾಮ್ರಶಾಸನದಲ್ಲಿ, 1012ರ ಕೊಂಗಳ್ ಬನಮೂರಿಯ ಶಾಸನದಲ್ಲೂ ಕೂಡ ತುರು ಪದದ ಉಲ್ಲೇಖವಿದೆ. ಎರಡನೆಯದು, ಕನ್ನಡ ಭಾಷೆಯಲ್ಲಿ ತುರುವನ್ನು ಕುರಿತು ಮೊದಲ ಶಾಸನೋಲ್ಲೇಖ ತುಳುನಾಡಿನಲ್ಲಿ ತುಳುನಾಡಿನ ಉಲ್ಲೇಖ ಮೊದಲು ದೊರಕುವುದು. 11ನೇ ಶತಮಾನದ ಬಂಕಿಯಾಳು ಪೇಂದ್ರನ ಕಾಲದ ಬಾರಕೂರು ಶಾಸನದಲ್ಲಿ, ಹೊಯ್ಸಳ ವಿಜಯನಗರ ಕಾಲದ ಶಾಸನಗಳಲ್ಲಿ ತುಳುನಾಡಿನ ಉಲ್ಲೇಖಗಳು ಹೇರಳವಾಗಿ ದೊರೆಯುತ್ತದೆ. ರತ್ನಾಕರ ವರ್ಣಿಯ ಭರತೇಶ ವೈಭವ ಕೃತಿಯಲ್ಲಿ ಮೊದಲಾಗಿ ತುಳುವಾಕ್ಯವು, ತುಳು ಶಬ್ದವು ಸಿಗುತ್ತವೆ.
ಕ್ರಿಸ್ತಪೂರ್ವ ಸುಮಾರು 3-2ನೇ ಶತಮಾನಗಳಲ್ಲಿ ಇಲ್ಲಿ ಬೃಹತ್ ಶಿಲಾ ಸಮಾಧಿ ಸಂಸ್ಕೃತಿ ಹರಿದಾಡಿತ್ತಂತೆ ತೋರುತ್ತದೆ. ಕ್ರಿಸ್ತ ಶಕೆಯ ಆರಂಭದಿಂದಲೂ 15ನೇ ಶತಮಾನದವರೆಗೆ ಅಳುಪರು ಇಲ್ಲಿ ಆಳಿದ್ದರು. ಮುಂದೆ ವಿಜಯನಗರದ ಅರಸರ ಆಳ್ವಿಕೆ ಕಾಲದಲ್ಲಿ ತುಳುನಾಡು ಬಾರಕೂರು ಮತ್ತು ಮಂಗಳೂರು ಪ್ರಾಂತ್ಯಗಳಾಗಿ ವಿಭಾಗವಾಯಿತು. ಅವರಿಂದ ನೇಮಿತರಾದ ರಾಜ್ಯಪಾಲರು ತುಳುನಾಡನ್ನು ಆಳುತ್ತಿದ್ದರು. ತುಳುವ ವಂಶದ ಕೃಷ್ಣದೇವರಾಯನ ಪೂರ್ವಜರು ಮೂಲತಃ ತುಳುನಾಡಿನ ಪಾಡುವಳ್ಳಿಯವರೆಂದು ಕೆಲವರ ಅಭಿಪ್ರಾಯವಿದೆ. ವಿಜಯನಗರ ಕಾಲದಲ್ಲಿ ಮತ್ತು ಆ ನಂತರ ಸುರಾಳಿನ ತೋಳಹರರು, ಈಗಿನ ತೋಳಾರರು, ಬಂಗಾಡಿಯ ಬಂಗರು, ಪುತ್ತಿಗೆಯ ಚೌಟರು ಮೊದಲಾದ ಹಲವು ಕಿರು ಅರಸರು ಮನೆತನಗಳು ತುಳುನಾಡಿನ ವಿವಿಧ ಭಾಗಗಳ ಮೇಲೆ ಒಡೆತನ ಹೊಂದಿದ್ದವು. ತುಳುನಾಡು ಕೆಲ ಕಾಲ ಕೆಳದಿ ಸಂಸ್ಥಾನಕ್ಕೂ ಸೇರಿತ್ತು. ಕೆಳದಿ ಅರಸರ ಬಳಿಕ ತುಳುನಾಡು ಹೈದರಾಲಿಯ ಅಧೀನವಾಗಿತ್ತು. 19ನೇ ಶತಮಾನದಲ್ಲಿ ಬ್ರಿಟಿಷರ ಕೈ ಸೇರಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಅವಿಭಜಿತವಾಗಿ ಪ್ರಾಂತ್ಯಕ್ಕೂ ಸೇರಿದವು. ಭಾಷಾನುಗುಣ ರಾಜ್ಯ ರಚನೆಯಾದಾಗ ಕಾಸರಗೋಡು ಬಿಟ್ಟು ಉಳಿದ ತುಳುವನಾಡು ಕರ್ನಾಟಕಕ್ಕೆ ಸೇರಿತು. ಬಂಧುಗಳೇ, ತುಳುನಾಡ ಸರಣಿ ಮುಂದುವರಿಯುವುದು.